ಪವಿತ್ರ ಬಂಧ ಬಂಧನವಾಯಿತೆ ಸಂಚಿಕೆ ನಾಲ್ಕು. ಅಂದು ತುಸು ಬೇಗನೆ ಎದ್ದಿದ್ದ ವಿಜೇತ್ ಪೇಟೆ ಕಡೆಗೆ ಹೋಗಿ ಅಡುಗೆಗೆ ಬೇಕಾಗಿದ್ದ ಎಲ್ಲಾ ಸಾಮಗ್ರಿಗಳನ್ನು ತಂದಿಟ್ಟಿದ್ದನು. ತನ್ನ ಅಣ್ಣಂದಿರಿಗೆ ಇಷ್ಟ ಅಂತ ಅನನ್ಯ ಚಿಕನ್ನ ಜೊತೆಗೆ ಮಟನ್ ಬೇರೆ ಹೇಳಿ ತರಿಸಿಕೊಂಡಿದ್ದಳು. ಆದರೆ ಎಲ್ಲವನ್ನು ತರಿಸಿ ಹಾಕಿದವಳಿಗೆ ಅದನ್ನು ಹೇಗೆ ಅಡುಗೆ ಮಾಡುವುದೆಂದು ಗೊತ್ತಿರಬೇಕಲ್ಲ. ಅದಕ್ಕಾಗಿ ಮೆಲ್ಲನೆ ಅಕ್ಷರಳನ್ನೇ ಅರಸುತ್ತಾ ಬಂದವಳು, ಅಕ್ಷರ, ನಿಮ್ಮಣ್ಣ ಮಟನ್ ಚಿಕನ್ ಎಲ್ಲಾನು ತಂದಿಟ್ಟಿದ್ದಾರೆ. ನನಗಂತೂ ನಿನ್ನಷ್ಟು ಚೆನ್ನಾಗಿ ಅಡುಗೆ ಮಾಡೋಕೆ ಆಗೋದಿಲ್ಲ, ನೀನೇ ಬಂದು ಚೂರು ಹೆಲ್ಪ್ ಮಾಡೆ ಅಂದಾಗ ಸರಿ ಎಂದ ಅಕ್ಷರ ಮರು ಮಾತನಾಡದೆ ಅಡುಗೆ ಕೋಣೆಯೊಳಗೆ ಹೊಕ್ಕವಳು ಅಡುಗೆಯೆಲ್ಲ ಮುಗಿದ ನಂತರವೇ ಹೊರಗಡೆ ಬಂದಿತು. ಮಧ್ಯಾಹ್ನದ ಹೊತ್ತಾಗುವಾಗ ಜಲಜ ಮನೆಯವರನ್ನೆಲ್ಲ ಕೂಡಿಕೊಂಡು ಮಗಳ ಮನೆಗೆ ಬಂದಿದ್ದರು. ಮನೆಯನ್ನೆಲ್ಲ ಸುತ್ತು ಹಾಕಿಕೊಂಡು ಬಂದವರಿಗೆ ಮನೆ ತುಂಬಾ ಇಷ್ಟ ಆಗದಿದ್ದರೂ ತಾವಿರುವ ಮಟ್ಟಿಗೆ ಸಾಕೆನಿಸಿತ್ತು. ಒಳಗಡೆ ರೆಡಿಯಾದ ಜ್ಯೂಸ್ ಮತ್ತು ತಿಂಡಿಯನ್ನು ಎಲ್ಲರಿಗೂ ಕೊಟ್ಟು ಅವರ ಬಳಿಯೇ ಬಂದು ಕುಳಿತ ಮಗಳಲ್ಲಿ ಮೆಲ್ಲನೆ ಜಲಜ, ಏನು ಅನನ್ಯ, ಮನೆಯಲ್ಲಿ ಕೆಲಸದವರನ್ನು ಇಟ್ಟುಕೊಂಡಿದ್ದೀಯಾ ಹೇಗೆ ಅಂತ ಅಡುಗೆ ಕೋಣೆಯತ್ತ ನೋಡುತ್ತಲೇ ಕೇಳಿದ್ದರು. ಕೆಲಸದವರ? ಇಲ್ಲಮ್ಮ, ಇವರಿಗೆ ಬರುವ ಸಂಬಳದಲ್ಲಿ ನಮಗೇ ಸಾಕಾಗಲ್ಲ, ಇನ್ನು ಕೆಲಸದವಳಿಗೆ ಕೊಡೋದು ಎಲ್ಲಿಂದ ಬಂತು? ಮತ್ಯಾರೇ ಅದು ಒಳಗಡೆ? ಓ ಅದಾ, ಅದನ್ನ ನಿನಗೆ ಪರಿಚಯ ಮಾಡಿಸೋದೇ ಮರೆತೆ. ಅವಳು ವಿಜೇತ್ನ ತಂಗಿ ಅಕ್ಷರ ಅಂತ. ಅವಳೊಂಥರ ನನಗೆ ಕೆಲಸದವಳು ಇದ್ದ ಹಾಗೇನೆ. ಹೌದಾ, ಅದು ಹೇಗೆ? ಅಮ್ಮ, ನಿನಗೊತ್ತಾ, ಅವಳೊಂದು ಕಂಪನಿಯಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದಾಳೆ. ತಿಂಗಳಿಗೆ ಇಂತಿಷ್ಟು ಸಂಬಳ ಅಂತ ಬರುತ್ತದೆ. ಮನೆ ಖರ್ಚನ್ನೆಲ್ಲ ಅವಳೇ ನೋಡಿಕೊಳ್ಳುತ್ತಾಳೆ. ಅಷ್ಟೇ ಅಲ್ಲ, ಮನೆ ಕೆಲಸನೂ ಎಲ್ಲನೂ ಅವಳೇ ಮಾಡುತ್ತಾಳೆ. ಹಾಗಾಗಿ ನನಗಂತೂ ಯಾವುದೇ ಕೆಲಸ ಇಲ್ಲ. ಪರವಾಗಿಲ್ವೇ ಅಲ್ವೇ, ಅವಳನ್ನು ದುಡಿಸಿಕೊಳ್ಳೋದು ನಿನ್ನ ಗಂಡನಿಗೆ ಗೊತ್ತಾದರೆ ಏನೇ ಮಾಡ್ತೀಯಾ? ತನ್ನ ತಂಗಿಯ ಪರವಾಗಿ ಮಾತನಾಡದೆ ಇರ್ತಾನ ಅವನು? ಅಯ್ಯೋ ಬಿಡಮ್ಮ, ಹಾಗೆಲ್ಲ ಏನೂ ಆಗುವುದಿಲ್ಲ. ಅದಕ್ಕೆ ಬೇಕಾದ ವ್ಯವಸ್ಥೆ ಎಲ್ಲ ನಾನು ಆಲ್ರೆಡಿ ಮಾಡಿಕೊಂಡಿದ್ದೇನೆ. ಇನ್ನೊಂದು ವಿಚಾರ ಗೊತ್ತಾ, ಈ ಅಣ್ಣ ತಂಗಿ ಒಂಥರ ವಿಚಿತ್ರ. ಅವಳಿಗೆ ಏನೇ ಆಗಲಿ ಅವಳಂತೂ ಅಪ್ಪಿ ತಪ್ಪಿಯೂ ಅದನ್ನು ಅಣ್ಣನ ಮುಂದೆ ಬಾಯಿ ಬಿಡುವುದಿಲ್ಲ. ಇನ್ನಿವನು ಹೆಂಡತಿ ಅಂದರೆ ಸಾಯ್ತಾನೆ. ನಾನು ಏನೇ ಹೇಳಿದರೂ ಅದು ಸರಿನಾ ತಪ್ಪಾ ಅಂತ ವಿಮರ್ಶಿಸೋಕೆ ಹೋಗಲ್ಲ. ಇವರಿಬ್ಬರ ನಡುವೆ ಇರುವ ನಾನೇ ಧನ್ಯಳು.
ಅಂತ ಹೇಳಿದಾಗ ಅವರಿಬ್ಬರು ಜೋರಾಗಿ ನಕ್ಕಿದ್ದರು. ಅಮ್ಮ ಮಗಳು ಜೊತೆಯಾಗಿ ಕುಳಿತು ಮಾತನಾಡುತ್ತಾ ಇದ್ದರೆ ಈ ಗಂಡಸರೆಲ್ಲ ಜೊತೆಯಲ್ಲಿ ಕುಳಿತು ಮಾತಿಗಿಳಿದಿದ್ದರು. ಒಳಗಿದ್ದ ಅಕ್ಷರ ಮಾತ್ರ ಹೊರಬಾರದೆ ಒಂದಲ್ಲ ಒಂದು ಕೆಲಸದಲ್ಲೇ ಮುಳುಗಿದ್ದಳು. ಊಟದ ಹೊತ್ತಾಗುತ್ತಿದ್ದಂತೆ ಮಗಳ ಜೊತೆಗೆ ಜಲಜ ಕೂಡ ಅಡುಗೆ ಮನೆಯೊಳಗೆ ಕಾಲಿಟ್ಟಿದ್ದರು. ಒಳಗಡೆ ಹೋಗುತ್ತಲೇ ಅಡುಗೆಯ ಘಮ ಘಮ್ ಅಂತ ಮೂಗಿಗೆ ಬಡಿದಿತ್ತು. ಒಳ ಬಂದವರ ಗಮನಿಸಿದ ಅಕ್ಷರ, ನಮಸ್ತೆ ಅತ್ತೆ, ಹೇಗಿದ್ದೀರಾ ಅಂತ ಕೇಳಿದಾಗ ಅವರು, ನನಗೇನು, ತುಂಬಾ ಅಂದರೆ ತುಂಬಾನೇ ಚೆನ್ನಾಗಿದ್ದೀನಿ. ನೀನು ಬಹಳ ಚೆನ್ನಾಗಿ ಅಡುಗೆ ಮಾಡಿದ್ದೀಯಾ ಅಂತ ಕಾಣಿಸುತ್ತದೆ. ನಿನ್ನ ಅಡುಗೆಯ ಘಮ ಮನೆ ತುಂಬಾ ಹರಡಿಬಿಟ್ಟಿದೆ ಅಂತ ಹೇಳಿದವರೇ ಅಡುಗೆಯ ಮುಚ್ಚಳಗಳನ್ನೊಮ್ಮೆ ಸರಿಸಿ ನೋಡಿದರು. ವಾವ್, ಇನ್ನಂತೂ ಕಾಯೋಕೆ ಸಾಧ್ಯನೇ ಇಲ್ಲ ಅಕ್ಷರ. ಅನನ್ಯ, ಹೋಗಮ್ಮ ತಟ್ಟೆ ರೆಡಿ ಮಾಡು, ನನಗಂತೂ ಅಡುಗೆ ಎಲ್ಲ ನೋಡಿದ ಮೇಲೆ ಹಸಿವು ತಡೆಯೋದಕ್ಕೆ ಆಗ್ತಾ ಇಲ್ಲ ಅಂತ ಮಗಳಿಗೆ ಊಟಕ್ಕೆ ರೆಡಿ ಮಾಡಲು ಅವಸರಿಸಿದ್ದರು ಜಲಜ. ಅಷ್ಟರವರೆಗೆ ಒಳಗಡೆಯೇ ಇದ್ದ ಅಕ್ಷರ ಊಟ ಬಡಿಸಲೆಂದು ಹೊರಗಡೆ ಬಂದಿದ್ದಳು. ಅವಳನ್ನು ಕಂಡ ಅಲೋಕ್ ಒಂದು ಕ್ಷಣ ಕಳೆದೇ ಹೋಗಿದ್ದನು. ಅರೆ, what a beauty! ಇವಳೇನ ಭಾವನ ತಂಗಿ? ಇವಳಂತೂ ನನಗೇ ಫಿಕ್ಸು. ಆದಷ್ಟು ಬೇಗ ಭಾವನಲ್ಲಿ ಇದರ ಬಗ್ಗೆ ಮಾತನಾಡಬೇಕು ಅಂತ ಅಂದುಕೊಂಡು ಅವಳ ಕೈಯಿಂದ ಎರಡೆರಡು ಬಾರಿ ಹಾಕಿಸಿಕೊಂಡು ಚೆನ್ನಾಗಿ ತಿಂದಿದ್ದನು ಅಲೋಕ್. ಊಟ ಮುಗಿಸಿ ಹೊರಡುವ ವೇಳೆಗಾಗುವಾಗ ಅಳಿಯನಿಗೆಂದು ತಂದಿದ್ದ ಸರವನ್ನು ಅವನಿಗೆ ನೀಡಿ ಒಳ್ಳೆಯದಾಗಲೆಂದು ಹಾರೈಸಿದ್ದರು ಜಲಜ. ವಿಜೇತ್ಗಂತೂ ಖುಷಿಯೋ ಖುಷಿ. ಅಳಿಯನನ್ನು ಮನಸಾರೆ ಹರಸಿದ ಜಲಜ, ಅಳಿಯಂದಿರೇ, ನಿಮ್ಮ ಸತ್ಕಾರವೆಲ್ಲ ನಮಗೆ ತುಂಬಾನೇ ಇಷ್ಟವಾಯಿತು. ಇದೇ ಖುಷಿಯಲ್ಲಿ ನಿಮ್ಮಲ್ಲೊಂದು ಮಾತು ಕೇಳುತ್ತಿದ್ದೇನೆ. ನೀವು ಇಲ್ಲ ಅಂತ ಅನ್ನುವುದಿಲ್ಲ ಅನ್ನುವುದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನನಗೆ ನಿಮ್ಮ ತಂಗಿ ತುಂಬಾನೇ ಹಿಡಿಸಿಬಿಟ್ಟಳು. ಹಾಗಾಗಿ ಅವಳನ್ನು ನಮ್ಮ ಮನೆ ಮಗನಿಗೆ ತಂದುಕೊಳ್ಳೋಣ ಅಂತ ಅಂದುಕೊಂಡೆ. ಇದರ ಬಗ್ಗೆ ನೀವೇನಂತೀರಾ ಅಂತ ಕೇಳಿದಾಗ ಅಲೋಕ್ಗಂತೂ ಖುಷಿಯಿಂದ ಕುಪ್ಪಳಿಸುವಂತಾಗಿತ್ತು. ಏನ್ ಆಶ್ಚರ್ಯ ಇದು! ನಾನು ಮನದಲ್ಲಿ ಅಂದುಕೊಂಡಿದ್ದು ಅಷ್ಟು ಬೇಗ ಅಮ್ಮನಿಗೆ ಗೊತ್ತಾಗಿ ಹೋಯಿತಾ? ಒಂದು ವೇಳೆ ಅಣ್ಣನಿಗೆ ಮದುವೆ ಮಾಡಿಸುವ ಉದ್ದೇಶ ಅಲ್ಲ ತಾನೆ? ಛೇ ಛೇ, ಇಲ್ಲಪ್ಪ, ಹಾಗೇನು ಇರಲಿಕ್ಕಿಲ್ಲ. ಮಕ್ಕಳು ಮರಿ ಆಗದವನಿಗೆ ಅವನಿಗ್ಯಾಕೆ ಮದುವೆ? ಖಂಡಿತವಾಗಿಯೂ ನನಗೇನೆ. ಒಂದು ಲೆಕ್ಕದಲ್ಲಿ ಅವನು ಸಣ್ಣಂದಿನಲ್ಲೇ ಬಿದ್ದು ಪೆಟ್ಟು ಮಾಡಿಕೊಂಡು ಆಪರೇಷನ್ ಮಾಡಿಸಿಕೊಂಡಿದ್ದು ಒಳ್ಳೆಯದೇ ಆಯಿತು. ಇಲ್ಲಾಂದ್ರೆ ಈ ಹುಡುಗಿ ನನ್ನ ಕೈ ತಪ್ಪಿ ಹೋಗಿರುತ್ತಿದ್ದಳು ಅಂತ ಮನದಲ್ಲೇ ಮಂಡಿಗೆ ತಿನ್ನುತ್ತಾ ಕುಳಿತಿದ್ದನು ಅಲೋಕ್.
ಜಲಜಾರ ಮಾತು ಕೇಳಿದ ಕೂಡಲೇ ವಿಜೇತ್ ಎರಡೂ ಕಡೆಯಿಂದಲೂ ಯೋಚಿಸಿ ಒಪ್ಪಿಗೆ ನೀಡಿದ್ದನು. ಒಂದು ಇವಳು ಮನೆ ಬಿಟ್ಟು ತೊಲಗಲಿ ಎಂದಾದರೆ, ಇನ್ನೊಂದು ತನ್ನ ಹಾಗೂ ಅನನ್ಯಳ ಮನೆಯವರ ಸಂಬಂಧ ಗಟ್ಟಿಯಾಗಲಿ ಎಂದು. ಎರಡೂ ಕಡೆಯ ಮಾತುಕತೆ ಮುಗಿದಾಗ ಅಕ್ಷರಾಳ ಕಣ್ಣಿಂದ ಹನಿಯೊಂದು ಜಾರಿ ನೆಲ ಸೇರಿತ್ತು. ತನ್ನ ಮದುವೆಗೆ ತನ್ನದೇ ಒಪ್ಪಿಗೆ ಕೇಳಲಿಲ್ಲವೇ ಎಂದು. ಕಥೆ ಮುಂದುವರಿಯುತ್ತದೆ.